ನಮಸ್ಕಾರ, ನಾನು ಡಾಕ್ಟರ್ ರಮೇಶ್ ಬೆಲ್ಲಂಕೊಂಡ. ಇತ್ತೀಚಿನ ದಿನಗಳಲ್ಲಿ ಈ ಭಾಷೆ ಬಗ್ಗೆ ತಮಿಳುನಾಡು ಸರ್ಕಾರ ಹಾಗೂ ಒಕ್ಕೂಟ ಸರ್ಕಾರ, ಭಾರತ ಸರ್ಕಾರದ ಮಧ್ಯೆ ತಿಕ್ಕಾಟ ನಡೀತಾ ಇದೆ. ಇದೆಲ್ಲರಿಗೂ ಗೊತ್ತಿರೋ ವಿಷಯ. ಈಗ ನಮ್ಮ ಭಾರತ ಸರ್ಕಾರ, ಒಕ್ಕೂಟ ಸರ್ಕಾರ ತಮಿಳುನಾಡು ಸರ್ಕಾರದ ಮೇಲೆ ಹೇರಿಕೆ ಮಾಡ್ತಾ ಇದೆ. ತ್ರಿಭಾಷಾ ಸೂತ್ರ ಕಲಿಸಿ, ಇಲ್ಲದೇ ನಾವು ನಿಮ್ಗೆ ಬರಬೇಕಾಗಿರೋ ಅನುದಾನ ಕೊಡೋದಿಲ್ಲ ಅಂತ ಬೆದರಿಕೆ ಹಾಕ್ತಾ ಇದೆ, ಒತ್ತಾಯ ಮಾಡ್ತಾ ಇದೆ. ಇದು this is blackmailing. ಇಷ್ಟಕ್ಕೂ ಒಕ್ಕೂಟ ಸರ್ಕಾರಕ್ಕೆ ದುಡ್ಡೆಲ್ಲಿಂದ ಬರುತ್ತೆ ನಮಗೆ ಕೊಡೋದಕ್ಕೆ? ನಮ್ಮ ನಮ್ಮಿಂದ ಬಲವಂತವಾಗಿ ಕಿತ್ಕೊಂಡಿರೋ ತೆರಿಗೆ ದುಡ್ಡು, ನಮ್ಮ ನಮ್ಮಿಂದ ಉತ್ಪಾದನೆ ಆಗಿರೋ ತೆರಿಗೆ ದುಡ್ಡನ್ನು ಬಲವಂತವಾಗಿ ಕಿತ್ಕೊಂಡು, ಇವಾಗ ಕರ್ನಾಟಕದಲ್ಲಿ ನೋಡಿ ನೂರು ರೂಪಾಯಿ ತೆರಿಗೆ ಉತ್ಪನ್ನ ಆದರೆ ನೂರು ರೂಪಾಯಲ್ಲಿ ಎಂಬತ್ತೆಂಟು ರೂಪಾಯಿ ಬಲವಂತವಾಗಿ ಒಕ್ಕೂಟ ಸರ್ಕಾರ, ಭಾರತ ಸರ್ಕಾರ ಕಿತ್ಕೋತಾ ಇದೆ. ಕೇವಲ ಹನ್ನೆರಡು ರೂಪಾಯಿನ ಕರ್ನಾಟಕಕ್ಕೆ ಸೂಕ್ತವಾಗಿ ಹೇಗೆ ಬಳಸ್ಕೋಬೇಕೋ ಬಳಸ್ಕೊಳ್ಳೋದಕ್ಕೆ ಅವಕಾಶ, ಅಧಿಕಾರ ಇದೆ. ಇದು ಬಹಳ ತಪ್ಪಲ್ವಾ? ಸಿ, ಒಕ್ಕೂಟ ಅಂದರೆ ನಮ್ಮ ಭಾರತ ಬಂದು ರಾಜ್ಯಗಳ ಒಕ್ಕೂಟ. ಕರ್ನಾಟಕನೂ ಆ ಆ ರಾಜ್ಯಗಳಲ್ಲಿ ಒಂದು. ರಾಜ್ಯಗಳಿಂದ ಒಕ್ಕೂಟ, ಕರ್ನಾಟಕದಿಂದ ಒಕ್ಕೂಟ, ಕರ್ನಾಟಕ ಅದೇ ರೀತಿ ಎಲ್ಲ ಬೇರೆ ಬೇರೆ ರಾಜ್ಯಗಳಿಂದ ಸೇರಿ ಒಕ್ಕೂಟ. ಇವರು ನಮ್ಮ ಮೇಲೆ ಈ ಥರ ದಬ್ಬಾಳಿಕೆ ಮಾಡೋದು ಸರಿಯಾ? ನಮ್ಮ ದುಡ್ಡನ್ನ ಬಲವಂತವಾಗಿ ಕಿತ್ಕೊಂಡು ಆಮೇಲೆ ನಮ್ಮ ಮೇಲೆ ದಬ್ಬಾಳಿಕೆ ಮಾಡಿ, ಅಲ್ಲಿರೋರು ಯಾರು? ಇವ್ರು ಹಿಂದಿ ಹೇರಿಕೆ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ತ್ರಿಭಾಷಾ ಸೂತ್ರ ಅಂತ ಹೇಳಿ. ಅವ್ರು ಮೂರು ಭಾಷೆ ನಾವು ಕಲಿಬೇಕು ಅಂತ ನಮ್ಮ ಮೇಲೆ ಇವ್ರು ಯಾತಕ್ಕೆ, ಇವ್ರಿಗೆ ಏನು ಹಕ್ಕಿದೆ, ಏನು ನೈತಿಕ ಹಕ್ಕು ಏನಿದೆ ಇವ್ರಿಗೆ ಕಡ್ಡಾಯ ಮಾಡೋದಕ್ಕೆ? ಇವರ ಪ್ರದೇಶಗಳಲ್ಲಿ ಬೇಕಾದ್ರೆ ಹತ್ತು ಭಾಷೆ ಕಲಿಸ್ಲಿ, ಅವ್ರಿಗೆ ಸೂಕ್ತ ಅನ್ಸರ್ ಮಾಡಿಕೊಳ್ಳಿ, ಅದು ಅವ್ರಿಗೆ ಬಿಟ್ಟಿದ್ದು. ಸಿ, ಒಂದು ಮನುಷ್ಯನ ಮೆದುಳಿಗೆ ಬಹಳ ಭಾಷೆಗಳ ಹೊರೆ ಇರಬಾರ್ದು. ನಮಗೆ ಅಷ್ಟು ಸುಲಭ ಆಗಿದ್ದಿದ್ರೆ ಬೇರೆ ಎಷ್ಟೋ ಭಾಷೆಗಳು ಕಲ್ತ್ಕೊಳ್ಳೋ ಸುಲಭ ಆಗಿದೆ. ಹಿಂದಿಯವರೆಲ್ಲನೂ ಕನ್ನಡ, ತಮಿಳು, ತೆಲುಗು ಎಲ್ಲ ಕಲ್ತ್ಕೊಬೋದಾಗ ಇರಬೇಕಾಗಿತ್ತು. ಅವ್ರಿಗೆ ಇಷ್ಟೆಲ್ಲ ಭಾಷೆಗಳಲ್ಲಿ ಎರಡನೇ ಭಾಷೆ ಇಂಗ್ಲೀಷ್ ಕಲ್ತ್ಕೊಳ್ಳೋದು ಕೂಡ ಕೂಡ ಅವ್ರಿಗೆ ಕಷ್ಟ. ನಮಗೆ ಬೇಕಾಗಿರೋದು, ಇಡೀ ದೇಶಕ್ಕೆ ಬೇಕಾಗಿರೋದು ದ್ವಿಭಾಷಾ ನೀತಿ, ಪ್ರಾದೇಶಿಕ ಭಾಷೆ ಹಾಗೂ ಆ ಪ್ರದೇಶದ ಹೊರಗಿನ ಜನದ ಜೊತೆ ಸಂಪರ್ಕ ಮಾಡೋದಕ್ಕೆ ಇಂಗ್ಲೀಷ್ ಬೇಕು. ಹೊರ ನಮ್ಮ ರಾಷ್ಟ್ರ, ನಮ್ಮ ಭಾರತದಲ್ಲೂ ಹಾಗೂ ಭಾರತದ ಹೊರಗಡೆ ಕೂಡ ಸಂಪರ್ಕ ಮಾಡೋದಕ್ಕೆ ಇನ್ನೊಂದು ಭಾಷೆ ಬೇಕಾದ್ರೆ ಇಂಗ್ಲೀಷ್ ಸೂಕ್ತ. ಅದು ನಮ್ಮ ಅಭಿಪ್ರಾಯ. ತಮಿಳುನಾಡು ಅಭಿಪ್ರಾಯನೂ ಅದೇ. ದ್ವಿಭಾಷಾ ನೀತಿ ಇಟ್ಕೊಂಡಿದ್ದಾರೆ. ಕರ್ನಾಟಕದಲ್ಲಿ ಕರ್ನಾಟಕ ಸರ್ಕಾರ ಬಹಳ ವಿಷಾದಕರ ತ್ರಿ ತ್ರಿಭಾಷಾ ಸೂತ್ರ ಅಂತ ಯಾವಾಗಲೂ ಒಪ್ಕೊಂಡಿದೆ. ಅದು ಬಹಳ ತಪ್ಪಾಗಿದೆ. ಈಗ ಅದನ್ನ ದ್ವಿಭಾಷಾ ಸೂತ್ರ ತಗೋಬೇಕು, ದ್ವಿಭಾಷಾ ನೀತಿ ಅಂತ ಘೋಷಣೆ ಮಾಡಬೇಕು ನಮ್ಮ ಸರ್ಕಾರ. ನಾವು ಈಗ ಈಗಿನ ಸಂದರ್ಭದಲ್ಲಿ ನಾವು ತಮಿಳುನಾಡಿನ ಜನ ಜನತೆ ಜೊತೆ ನಿಲ್ಲಬೇಕು, ಅವ್ರು ತಮಿಳುನಾಡಿಗೆ ಬೆಂಬಲ ಕೊಡಬೇಕು. ಈಗ ಬರೀ ಅವ್ರಿಗಾಗ್ತಿರೋದಲ್ಲ, ಹಿಂದಿಯೇತರ ಭಾರತೀಯರು ಎಲ್ಲರಿಗೂ ಆಗ್ತಾ ಇರೋ ಅನ್ಯಾಯ ಇದು. ಇಲ್ಲಿನ ಎಮ್ ಎಲ್ ಎಗಳು, ಎಂ ಪಿಗಳು ಏನು ಮಾಡ್ತಾ ಇದ್ದಾರೆ, ಬಾಯಿ ಬಿಡ್ತಾ ಇಲ್ಲ ಇವರು. ಆಮೇಲೆ ಈ B J P, R S S B J ಪಿಯವರು ಇಡೀ ದೇಶದಲ್ಲಿ ಸಂ ಹಿಂದಿ ಬೇ ಬೇಕು, ಸಂಸ್ಕೃತ ಬೇಕಾಗಿತ್ತು, ಆದರೆ ಅದು ಸಾಧ್ಯ ಇಲ್ಲ, ಕಷ್ಟ ಆಗುತ್ತೆ, ಹಿಂದಿ ಎಲ್ಲ ಕಡೆ ಇರಬೇಕು ಅಂತ ಹೇಳ್ತಾ ಇದ್ದಾರೆ. ಇವ್ರು ಯಾರು ನಮ್ಗೆ ಹೇಳೋದಕ್ಕೆ? ಇನ್ನೊಂದು ಸಂದೇಶ ಕೊಡ್ತಾ ಇದ್ದಾರೆ, ಸಂಸ್ಕೃತ ಹೇರಿಕೆನೂ ಮಾಡ್ತಾ ಇದ್ದಾರೆ. ಈಗ ಸಂಸ್ಕೃತ ಹೇ ಹೇರಿಕೆ ಆಗಬೇಕು, ನಡೀತಾ ಇದೆ ಅನ್ನೋದಕ್ಕೆ ಅದಕ್ಕೊಂದು ಸಮರ್ಥನೆ ಕೊಟ್ಕೋತಾ ಇದ್ದಾರೆ ಈ ರೀತಿ ಹೇಳಿಕೆ ಕೊಡೋದ್ರಿಂದ. ಇದು ಬಹಳ ಅನ್ಯಾಯ ನಡೀತಾ ಇದೆ. ನಾವು ಬ್ರಿಟಿಷರಿಂದ ಸಹ ನಮಗೆ ಸ್ವಾತಂತ್ರ್ಯ ಬಂತು ನಲವತ್ತೇಳರಲ್ಲಿ, ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ.
ಈಗ ಮತ್ತೆ ನಾವು ಹಿಂದಿಯೇತರ ಭಾರತೀಯರು ಮತ್ತೆ ಸ್ವಾತಂತ್ರ್ಯ ಕಳ್ಕೊತಾ ಇದ್ದೀವಾ? ಈ ಹಿಂದಿ ಸಾಮ್ರಾಜ್ಯಕ್ಕೆ ಬಲಿಯಾಗ್ತಾ ಇದ್ದೀವಾ? ಹಿಂದಿ ಸಾಮ್ರಾಜ್ಯಕ್ಕೆ ಗುಲಾಮರಾಗ್ತಾ ಇದ್ದೀವಾ? ಇದು ಬಹಳ ಗಂಭೀರವಾದ ವಿಷಯ. ಇದು ಎಲ್ಲರೂ ಮನಸ್ಸಲ್ಲಿ ಇಟ್ಕೋಬೇಕು, ಯೋಚನೆ ಮಾಡಬೇಕು. ಇದರಿಂದ ಹೊರಬರೋದಕ್ಕೆ ಏನು ಸಾಧ್ಯ ಅಂತ ಹೇಳಿ ನಾವು ನಮ್ಮ ದುಡ್ಡೇ ತಗೊಂಡು ನಮ್ಮ ಮೇಲೆ ದಬ್ಬಾಳಿಕೆ ಮಾಡಿ, ಅವ್ರಿಗೆ ಸರಿ ಅನ್ಸೋ ಅವ್ರ ಭಾಷೆ ನಮ್ಮ ಮೇಲೆ ಹೇರೋಕೆ ಮಾಡಿ, ಇದು ಇದೆಲ್ಲ ಏನಿದು? ಇದು ತುಂಬ ತಪ್ಪಲ್ವಾ? ಇದು ಸರಿ ಹೋಗುತ್ತೆ ಅಂತ ಆಶಿಸ್ತಾ ನಮಸ್ಕಾರ.